ಸಸ್ಯ ಸಂಜೀವಿನಿಯ ಮೂಲ ಪ್ರೇರಕ ಶಕ್ತಿಯಾದ ಬ್ರಹ್ಮರ್ಷಿ ದೈವರಾತರನ್ನು ವಂದಿಸುತ್ತಾ, ಭಾರತ ಮಾತೆಗೆ ನಮಿಸುತ್ತಾ, ಈ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಸೇರಿರುವ ಎಲ್ಲ ಎಲ್ಲರನ್ನು ವಂದಿಸುತ್ತಾ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಬಯಸ್ತೇನೆ. ಸ್ವಾತಂತ್ರ್ಯ ದಿನಾಚರಣೆ ಹೇಳೋದು ತುಂಬ ಸಂಭ್ರಮದಿಂದ ದಿನ ಅಂತ ನಮಗೆ ಅನ್ನಿಸ್ತದೆ. ಆದರೆ ಈ ನಮ್ಮ ದೇಶವು ಪರತಂತ್ರ ಆಗದೇ ಇದ್ದಲ್ಲಿ ಈ ಸ್ವಾತಂತ್ರ್ಯ ದಿನಾಚರಣೆಯ ಅಗತ್ಯವೇ ಇರ್ತಾ ಇರಲಿಲ್ಲ. ಆದರೆ ವಿದೇಶಿಯರ ದಾಳಿಯಿಂದ ನಮ್ಮ ದೇಶವನ್ನು ಹಿಂತಿರುಗಿ ನಾವು ಪಡೆದ ದಿನವನ್ನು ಸಂಭ್ರಮದ ದಿನಾಚರಣೆಯನ್ನಾಗಿ ಆಚರಿಸುತ್ತಾ ಬಂದಿದ್ದೇವೆ. ಇವತ್ತು ನಾವು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಆಗೆಲ್ಲ ಹೇಳ್ತಿದ್ರು, ನಮ್ಮಮ್ಮ ಎಲ್ಲ ಹೇಳ್ತಿದ್ರು, ಸ್ವಾತಂತ್ರ್ಯ ಬಂದ ವರ್ಷ ಇಡೀ ದೇಶದ ಎಲ್ಲರಿಗೂ ಲಾಡು ಲಾಡು ಹಂಚಿದ್ರಂತೆ ದೇಶಭಕ್ತರು. ಯಾರು ದೇಣಿಗೆ ಹಾಕಿ ಅಲ್ಲ, ದೇಶಭಕ್ತರೇ ಲಾಡು ಮಾಡೋದು ಹಂಚೋದು, ಲಾಡು ಮಾಡೋದು ಹಂಚೋದು ಸ್ವಾತಂತ್ರ್ಯ ದಿನಾಚರಣೆಯ ದಿವಸ ಅಷ್ಟು ಸಂಭ್ರಮ ಪಡ್ತಿದ್ರಂತೆ. ನಾವು ಒಂಚೂರು ಆದರೂ ಅದನ್ನು ಆ ಸಂಭ್ರಮದ ಸ್ವಲ್ಪ ಒಂದಂಶವನ್ನಾದರೂ ನಾವು ಪಾಲಿಸಬೇಕು ಭಾರತೀಯರಾದ ನಾವು. ಈ ಪುಣ್ಯ ದೇಶದಲ್ಲಿ ಹುಟ್ಟಿರುವುದು ನಮ್ಮ ಭಾಗ್ಯ. ನಾನು ಎಪ್ಪತ್ತನೇ ಇಸ್ವಿಯಲ್ಲಿ ಒಂದನೇ ಕ್ಲಾಸಿಗೆ ಸೇರಿದಾಗಿಂದ ಕಳೆದ ವರ್ಷದವರೆಗೂ ಶಾಲೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೆ. ಒಂದಿಷ್ಟು ವರ್ಷಗಳ ಕಾಲ ವಿದ್ಯಾರ್ಥಿಯಾಗಿ, ನಂತರ ಶಿಕ್ಷಕಿಯಾಗಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೆ. ಆದರೆ ಈಗ ನಮ್ಮ ಸಂಸ್ಥೆಯಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಾ ಇರುವುದು ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಮನೆ ಮನೆಗಳಲ್ಲೆಲ್ಲ ಇದನ್ನು ಆಚರಣೆ ಮಾಡೋದಿಲ್ಲ, ತಮಗೆಲ್ಲ ಗೊತ್ತಿರ್ಬೋದು. ಯಾರ ಮನೆಯಲ್ಲಿ ಶಾಲೆಗೆ ಹೋಗೋ ಮಕ್ಕಳಿದ್ದಾರೋ ಮಾ ಅಲ್ಲಿ ಮಾತ್ರ ಈ ಸ್ವಾತಂತ್ರ್ಯ ದಿನಾಚರಣೆ ಇದೆ ಹೇಳುವ ಒಂದು ಕಲ್ಪನೆ ಬರ್ತದೆ. ಇಲ್ಲ ಅಂತಂದರೆ ಸ್ವಾತಂತ್ರ್ಯ ದಿನಾಚರಣೆ ಅಂತ ಗೊತ್ತಿಲ್ಲ. ಹಾಗಾದರೆ ಸ್ವಾತಂತ್ರ್ಯ ದಿನಾಚರಣೆ ಯಾಕೆ ಆಚರಿಸಬೇಕು? ಈ ಸ್ವಾತಂತ್ರ್ಯವನ್ನು ನಾವು ಪಡ್ಕೊಳ್ಳುವಾಗ ಲಕ್ಷಾಂತರ ಲಕ್ಷಾಂತರ ಜನರು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ನಾವೀಗೇನು ಜೈ ಜೈಕಾರವನ್ನು ಹೇಳಿದೆವೋ ಕೇವಲ ಒಂದು ಐದಾರು ಹೆಸರುಗಳು ಅಷ್ಟೇ. ಆದರೆ ಐದಾರು ಹೆಸರುಗಳು ಅಲ್ಲ, ಲಕ್ಷ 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 ಜನರು ಈ ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ ಭಾರತ ಮಾತೆಗೆ. ಲಕ್ಷ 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 ಜನರು ಅನೇಕ ನೋವುಗಳನ್ನು ಅನುಭವಿಸಿದ್ದಾರೆ. ಅವರ ಪ್ರಾಣದ ತ್ಯಾಗದ ಹಿಂದೆ ಪಾಪ ಅವರ ಕುಟುಂಬದವರು, ಅವರ ಹೆಂಡತಿ, ಮಕ್ಕಳು, ನಾವು ತಿಳ್ಕೊಂಡಿರ್ಬೋದು ಗಂಡು ಮಕ್ಕಳಷ್ಟೇ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ರು ಅಂತ. ಇಲ್ಲ, ಹೆಂಗಸರು ಕೂಡ ಯಾವುದಕ್ಕೂ ಕಡಿಮೆ ಮಾಡಲಿಲ್ಲ. ಮನೆಯಲ್ಲಿ ಕದ್ದು ಮುಚ್ಚು ಕದ್ದು ಮುಚ್ಚು ಅಡುಗೆ ಮಾಡಿ ಅದನ್ನು ಹುಗ್ಸು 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 ತಗೊಂಡು ಹೋಗಿ ಹೋರಾಟಗಾರರಿಗೆ ಕೊಡ್ತಿದ್ರಂತೆ. ಯಾಕಂದರೆ ಅವರು ಬ್ರಿಟಿಷರಿಂದ ಅಡ್ಕೊಂಡಿರ್ಬೇಕಾಗಿತ್ತಲ್ಲ, ಅವರಿಗೆ ಸ್ವಾತಂತ್ರ್ಯವಾಗಿ ಎಲ್ಲದಕ್ಕೂ ಕೂತ್ಕೊಂಡು ಊಟ ಮಾಡ್ಲಿಕ್ಕೆ ಸಹಿತ ಆಗ್ತಾ ಇರಲಿಲ್ಲ, ಅಂಥ ಪರಿಸ್ಥಿತಿ ಇತ್ತು. ಅಂಥ ಪರಿಸ್ಥಿತಿಯೊಳಗೆ ನಮ್ಮ ಹೆಂಗಸರು ಬಟ್ಟೆ ಮುಚ್ಕೊಂಡು ಅದ್ರ ಮುಚ್ಕೊಂಡು ಇದ್ರ ಮುಚ್ಕೊಂಡು ಸುಳ್ಳು ಸುಳ್ಳೆ ಕಾರಣ ಹೇಳ್ಕೊಂಡು, ಈಗ ನೀವು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಂತ ಯಾರನ್ನೋ ಫ್ರೆಂಡ್ ಭೇಟಿ ಆಗ್ಲಿಕ್ಕೆ ಹೋಗೋದು ಹೇಗೆ, ಅವ್ರು ದೇವಸ್ಥಾನಕ್ಕೆ ಹೋಗ್ತೇನೆ ಅಂತ ಈ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಊಟ ಕೊಡ್ಲಿಕ್ಕೆ ಹೋಗೋದು ಹೇಗೆ ಅಂತ ನೋಡಿ. ಅಷ್ಟು ದೇಶಭಕ್ತಿ ಪ್ರತಿಯೊಬ್ಬರಲ್ಲಿಯೂ ಇತ್ತು ಆಗ. ಈಗ ಕೊನೆ ಪಕ್ಷ ನಾವು ನಮ್ಮ ದೇಶದ ಬಗ್ಗೆ ಈಗ ಪ್ರೀತಿಯನ್ನ ಭಕ್ತಿಯನ್ನ ತೋರಿಸೋಣ.
ಕಡೆ ನೀ ಒಬ್ಬನೇ
ನಮ್ಮ ವೈಯಕ್ತಿಕ ಜೀವನದ ಜೊತೆಗೆ ದೇಶದ ಏಳಿಗೆಗಾಗಿ ದುಡಿಯೋಣ. ಆತ್ಮನಿರ್ಭರ ಭಾರತವನ್ನ ಹೇಗೆ ನಮ್ಮ ಪ್ರಧಾನಮಂತ್ರಿಗಳು ಆತ್ಮನಿರ್ಭರ ಭಾರತದ ಕನಸನ್ನ ಕಾಣ್ತಾ ಇದ್ದಾರೆ, ಅದನ್ನ ಸಾಕಾರಗೊಳಿಸ್ಲಿಕ್ಕೆ ನಮ್ಮ ಕೈಲಾದ ಸಹಯೋಗವನ್ನು ಕೊಡೋಣ. ಈಗ ನೋಡಿ, ಡಾಕ್ಟರ್ ಪತಂಜಲಿ ಮತ್ತು ಡಾಕ್ಟರ್ ಸೌಮ್ಯಶ್ರೀ ಅವರು ಇಲ್ಲಿ ಆತ್ಮನಿರ್ಭರದ ಅನುಷ್ಠಾನವನ್ನ ಅವರ ಕೈಯಲ್ಲಿ ಎಷ್ಟಾಗ್ತಾ ಇದೆಯೋ ಅಷ್ಟನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಸಹಕಾರವನ್ನು ಕೊಡಬೇಕು ಮತ್ತು ಅವರಿಗೆ ಪ್ರೇರಣಾ ಶಕ್ತಿಯಾಗಿ ನಾವೆಲ್ಲ ಇರಬೇಕು ಅಂತ ಈ ಸಂದರ್ಭದೊಳಗೆ ನಿಮಗೆ ಸಂದೇಶವನ್ನು ಕೊಡ್ತಾ, ದೇಶಭಕ್ತಿ ಗೀತೆಯನ್ನು ಯಾರ್ಯಾರು ತಯಾರು ಮಾಡ್ಕೊಂಡಿದ್ದೀರಿ ಅವರೆಲ್ಲ ಬಂದು ಇಲ್ಲಿ ಪ್ರಸ್ತುತಪಡಿಸಿ. ದಯವಿಟ್ಟು ಸಮಯವನ್ನು ಹಾಳು ಮಾಡಬೇಡಿ. ನೀವು ಬೇ ಆದಷ್ಟು ಬೇಗ ಬಂದುಬಿಡಬೇಕು. ಅವ್ರು ಮುಗಿಯೋ ತನಕ ಇನ್ನೊಬ್ಬರು ರೆಡಿ ಇರಬೇಕು.
ಹ್ಮ್ ಮಳೆನೂ ಸ್ಟಾರ್ಟ್ ಆಯ್ತು.
ನೀರನ್ನು ಆ ಮಳೆ ಬಂತು, ಮಳೆ ಸ್ಟಾರ್ಟ್.